ಹಲೋ, ನಮಸ್ಕಾರ. ನಾನು N Linganagouda, Sadhana Coaching Center Siruguppa ಈ ಒಂದು ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇವತ್ತು ನಾವು ಈ ಒಂದು ವಿಡಿಯೋ ಮಾಡುವ ಉದ್ದೇಶ, ನಾಲ್ಕು ಐದನೇ ತರಗತಿ ಈ ಒಂದು ಶೈಕ್ಷಣಿಕ ವರ್ಷದಲ್ಲಿ ಯಾರು ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಾ ಇದ್ದಾರೋ ಅವರಿಗಾಗಿ ನವೋದಯ ವಿದ್ಯಾಲಯ ಸಮಿತಿಯಿಂದ ನವೋದಯ ಪರೀಕ್ಷೆಗೆ ಆನ್ಲೈನ್ ಅಪ್ಲಿಕೇಶನ್ಗಳನ್ನು ಕರೆಯಲಾಗಿದೆ. ಈ ಒಂದು ಆನ್ಲೈನ್ ಅರ್ಜಿಗೆ ಏನೇನು ಡಾಕ್ಯುಮೆಂಟ್ಸ್ ಅರ್ಜಿ ಸಲ್ಲಿಸಬೇಕಾದ್ರೆ, ಆನ್ಲೈನ್ ಅರ್ಜಿ ಸಲ್ಲಿಸಬೇಕಾದ್ರೆ ಯಾವ್ಯಾವ ದಾಖಲೆಗಳನ್ನ ಕೊಡಬೇಕಾಗುತ್ತೆ ಬೇಕಾಗುತ್ತಪ್ಪ ಅಂತಂದ್ರೆ, ಮೊದಲನೇದಾಗಿ ಒಂದು ವಿದ್ಯಾರ್ಥಿಯ ಆಧಾರ್ ಕಾರ್ಡ್, ವಿದ್ಯಾರ್ಥಿ ಇದಾರಲ್ವಾ, ಆ ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಇರಬೇಕಾಗುತ್ತೆ. ನೆಕ್ಸ್ಟು ಅವರ ಒಂದು ಪಾಲಕರು ಯಾರು, ಆ, ತಂದೆ ಅಥವಾ ತಾಯಿ, ಇವರ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಜೊತೆಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಇನ್ಕಮ್ ಸರ್ಟಿಫಿಕೇಟ್ ಅಂತೀವಲ್ವಾ, ಈ ಒಂದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇದು ಇಂಗ್ಲಿಷಲ್ಲಿ ಇರಬೇಕಾಗುತ್ತೆ. ಈ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ತಹಸೀಲ್ದಾರ್ ಅವರು ಕೊಡ್ತಾರಲ್ವಾ, ಈ ತಹಸೀಲ್ದಾರ್ ಕೊಡ್ತಕ್ಕಂಥ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, income caste and income certificate English medium ಅಲ್ಲಿ ಇರಬೇಕಾಗತ್ತೆ. ಅದೇ ರೀತಿ ವಾಸಸ್ಥಳ ಪ್ರಮಾಣ ಪತ್ರ, ಇದು ಕೂಡ ಇಂಗ್ಲಿಷ್, ಕನ್ನಡ ಮೀಡಿಯಂ ಅಲ್ಲ, ಕನ್ನಡದಲ್ಲೆಲ್ಲ ಇಂಗ್ಲಿಷ್ ಅಲ್ಲಿ ಇರ್ಬೇಕಾಗತ್ತೆ. ಸೊ ವಾಸಸ್ಥಳ ಪ್ರಮಾಣ ಪತ್ರ, ಡಯಾಗ್ನೋಟಿಕ್ ಸರ್ಟಿಫಿಕೇಟ್ ಅಂತ ಕರೀತಾರೆ. ಈ ವಾಸಸ್ಥಳ ಪ್ರಮಾಣ ಪತ್ರ ಕೂಡ ಬೇಕಾಗುತ್ತೆ. ಜೊತೆಗೆ ವಿದ್ಯಾರ್ಥಿಯ ಫೋಟೋ ಮತ್ತು ಸಹಿ ಬೇಕಾಗುತ್ತೆ. ಅದ್ರ ಜೊತೆಗೆ ಆ ಒಂದು ಶಾಲೆಯಲ್ಲಿ ಓದ್ತಕ್ಕಂಥ, ಯಾವ ಶಾಲೆಯಲ್ಲಿ ಓದ್ತಾರೋ ಆ ಶಾಲೆಯಲ್ಲಿ ಪ್ರೆಸೆಂಟ್ ಓದ್ತಕ್ಕಂಥ ಐದನೇ ತರಗತಿ ವಿದ್ಯಾರ್ಥಿ ಶಾಲೆಯಲ್ಲಿ ಒಂದು ನವೋದಯ ವಿದ್ಯಾಲಯ ಸಮಿತಿಯವರು ಅರ್ಜಿಯನ್ನು ಬಿಟ್ಟಿದ್ದಾರೆ. ಆ ಅರ್ಜಿಯನ್ನ ಆ ಶಾಲೆಯಲ್ಲಿ ಹೋಗಿ ಆ ಫಿಲಪ್ ಮಾಡಿಸ್ಕೊಂಡು ತುಂಬಿಸ್ಕೊಂಡು ಅಲ್ಲಿ ಮುಖ್ಯೋಪಾಧ್ಯಾಯರ ಸಹಿ ಇರಬೇಕು. ಆ ಒಂದು ಕಾಲಮಲ್ಲಿ ಏನಿರುತ್ತಪ್ಪ ಅಂತಂದ್ರೆ ವಿದ್ಯಾರ್ಥಿ ಹೆಸರಿರುತ್ತೆ, ತಂದೆ ಹೆಸರಿರುತ್ತೆ, ಆಧಾರ್ ಕಾರ್ಡ್ ನಂಬರ್ ಇರುತ್ತೆ, ಪ್ರಸಕ್ತ ವರ್ಷ ಯಾವ ಆ, ತರಗತಿಯಲ್ಲಿ ಓದ್ತಾ ಇದ್ದಾನೆ, ಮತ್ತೆ ಹಿಂದಿನ ತರಗತಿ ನಾಲ್ಕನೇ ತರಗತಿಯಲ್ಲಿ ಓದಿದ್ದಾನೆ, ಐದನೇ ತರಗತಿಯಲ್ಲಿ ಓದಿದ್ದಾನೆ, ಅವನ ಒಂದು ಗ್ರಾಮೀಣ ಭಾಗದ ವಿದ್ಯಾರ್ಥಿಯೋ ಅಥವಾ ನಗರ ಪ್ರದೇಶದ ವಿದ್ಯಾರ್ಥಿಯೋ, ಈ ಎಲ್ಲ ಮಾಹಿತಿಗಳು ಆ ಒಂದು ಅರ್ಜಿ ಫಾರಂ ಅಲ್ಲಿ ಇರುತ್ತೆ. ಅದನ್ನ ಆ ಮುಖ್ಯೋಪಾಧ್ಯಾಯರು ತುಂಬ್ತಾರೆ. ಅದನ್ನ ಆ ಅರ್ಜಿಯನ್ನ ತುಂಬಿಸ್ಕೊಂಡ್ಬಂದು ಒಂದು ಆನ್ಲೈನ್ ಬ್ರೌಸಿಂಗ್ ಸೆಂಟರ್ಗೆ ಹೋಗಿ ತಾವು ಅಲ್ಲಿ ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲ ಸುತ್ತಮುತ್ತ ಸಿರುಗುಪ್ಪದ ಸುತ್ತಮುತ್ತ ಹಳ್ಳಿ ವಿದ್ಯಾರ್ಥಿಗಳು ಯಾರಾದ್ರೂ ಇದ್ರೆ ನಮ್ಮ ಒಂದು ಕೋಚಿಂಗ್ ಸೆಂಟರ್ಗೆ ಬಂದ್ರೆ ನಾವೇ ಒಂದು ಅಪ್ಲಿಕೇಶನ್ ಅನ್ನ ಅವ್ರಿಗೆ ಫ್ರೀ ಆಗಿ ಹಾಕೊಡ್ತೀವಿ. ಇದರ ಒಂದು ಸದುಪಯೋಗವನ್ನ ಕೂಡ ತಾವು ಪಡ್ಕೋಬಹುದಾಗಿದೆ. ಮತ್ತೆ ಈ ಆನ್ಲೈನ್ ಅರ್ಜಿ ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಮುಂದಿನ ತಿಂಗಳು ಸೆಪ್ಟೆಂಬರ್ ಹದಿನಾರರವರೆಗೆ ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕಕ್ಕೆ ಅವಕಾಶ ಇದೆ. ಅಷ್ಟರೊಳಗಡೆಯಾಗಿ ಪಾಲಕ ಪೋಷಕರು ಈ ಎಲ್ಲ ದಾಖಲೆಗಳನ್ನ ತಾವುಗಳು ರೆಡಿ ಮಾಡ್ಕೋಬೇಕು. ವಿದ್ಯಾರ್ಥಿ ಆಧಾರ್ ಕಾರ್ಡ್ ಬೇಕು, ಪಾಲಕರ ಆಧಾರ್ ಕಾರ್ಡ್, ತಂದೆ ಅಥವಾ ತಾಯಿ ಆಧಾರ್ ಕಾರ್ಡ್ ಬೇಕು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕು, ವಾಸಸ್ಥಳ ಪ್ರಮಾಣ ಪತ್ರ ಬೇಕು, ಜೊತೆಗೆ ಆ ವಿದ್ಯಾರ್ಥಿಯ ಫೋಟೋ ಇದ್ರೆ ಈ ದಾಖಲೆಗಳನ್ನ ರೆಡಿ ಮಾಡಿಕೊಂಡು ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಇಪ್ಪತ್ನಾಲ್ಕರ ಒಳಗಾಗಿ ತಾವು ಆನ್ಲೈನ್ ಅನ್ನ ಆನ್ಲೈನ್ ಅಪ್ಲಿಕೇಶನ್ಗಳನ್ನ ನವೋದಯ ವಿದ್ಯಾಲಯ ಸಮಿತಿಗೆ ಹಾಕಬಹುದಾಗಿದೆ. ಈ ಒಂದು ನವೋದಯ ವಿದ್ಯಾಲಯ ಸಮಿತಿಯ ನವೋದಯ ಪರೀಕ್ಷೆ ಹದಿನೆಂಟು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಜನವರಿ ಹದಿನೆಂಟನೇ ತಾರೀಕು, ಮುಂದಿನ ವರ್ಷ ಜನವರಿ ಹದಿನೆಂಟನೇ ತಾರೀಕಂದು ಪರೀಕ್ಷೆಗಳಿರ್ತವೆ. ಯಾವ ವಿದ್ಯಾರ್ಥಿಗಳಿಗೆ ನವೋದಯ ನಾನು ಆಗ್ಲೇಬೇಕು, ಸಕ್ಸಸ್ ಆಗ್ಬೇಕು, ನವೋದಯ ಪಾಸ್ ಆಗ್ಬೇಕಂತ ಕನಸು ಏನು ಹೊಂದಿರ್ತಾರಲ್ವ, ಆ ವಿದ್ಯಾರ್ಥಿಗಳಿಗೆ ಇವತ್ತು ಒಂದು ಸುವರ್ಣ ಅವಕಾಶವನ್ನ ಒಂದು ಅಪ್ಲಿಕೇಶನ್ಗಳನ್ನು ಬಿಟ್ಟಿದ್ದಾರೆ. ಇದರ ಒಂದು ಸದುಪಯೋಗವನ್ನ ಎಲ್ಲ ವಿದ್ಯಾರ್ಥಿಗಳು, ಐದನೇ ತರಗತಿ ವಿದ್ಯಾರ್ಥಿಗಳನ್ನು ಪಡೆದುಕೊಂಡು ಆನ್ಲೈನ್ ಅಪ್ಲಿಕೇಶನ್ ಹಾಕಿ ತಾವುಗಳೆಲ್ಲರೂ ಈ ಒಂದು ಇದಕ್ಕೆ ತಯಾರಿಯನ್ನು ನಡೆಸ್ರಿ. ಒಂದು ಐದು ಎರಡ್ ಸಾವಿರದ ಹದಿಮೂರರಿಂದ ಮೂವತ್ತೊಂದು ಏಳು ಎರಡ್ ಸಾವಿರದ ಹದಿನೈದರ ಮಧ್ಯದಲ್ಲಿ ಜನಿಸಿರ್ಬೇಕು. ಇದು ಬಹಳ ಇಂಪಾರ್ಟೆಂಟ್ ಆದಂತ ಪಾಯಿಂಟು. ಒಂದು ಐದು ಎರಡ್ ಸಾವಿರದ ಹದಿಮೂರು ಎರಡ್ ಸಾವಿರದ ಹದಿಮೂರು ಮತ್ತೆ ಎರಡ್ ಸಾವಿರದ ಹದಿನೈದರ ಮಧ್ಯದಲ್ಲಿ ಜನಿಸಿರ್ಬೇಕು. ಅವನ್ ಸರ್ ಹನ್ನೆರಡರಾಗ ಜನಿಸಿನ್ ಸರ್, ಅಪ್ಲಿಕೇಶನ್ ಹಾಕಕ್ ಬರಲ್ಲ. ಸರ್ ನನ್ನ ಮಗ ಹದಿನಾರರಲ್ಲಿ ಹುಟ್ಟಾನ ಸರ್, ಬರೋದಿಲ್ಲ. ಸರ್ ನನ್ನ ಮಗ ಮೂವತ್ತು ಎಂಟು ಎರಡ್ ಸಾವಿರದ ಹದಿನೈದರಲ್ಲಿ ಹುಟ್ಟ್ಯಾನ ಸರ್, ಬರೋದಿಲ್ಲ. ಸರ್ ನನ್ನ ಮಗ ಒಂದು ನಾಲ್ಕು ಎರಡ್ ಸಾವಿರದ ಹದಿಮೂರಲ್ಲಿ ಹುಟ್ಟಿದಾನ ಸರ್, ಬರೋದಿಲ್ಲ. ಅದರ ಉದ್ ಒಂದು ಐದು ಎರಡ್ ಸಾವಿರದ ಹದಿಮೂರರಿಂದ ಮೂವತ್ತೊಂದು ಏಳು ಎರಡ್ ಸಾವಿರದ ಹದಿನೈದರ ಮಧ್ಯದಲ್ಲಿ ಆ ಮಕ್ಕಳು ಹುಟ್ಟಿದ್ರೆ ಮಾತ್ರ, ಜನಿಸಿದ್ರೆ ಮಾತ್ರ ನವೋದಯ ವಿದ್ಯಾಲಯ ಸಂಸ್ಥೆಗೆ ಆನ್ಲೈನ್ ಅಪ್ಲಿಕೇಶನ್ಗಳನ್ನು ಹಾಕ್ಬೋದು. ಈ ಒಂದು ಮಗುವಿನ ಆಧಾರ್ ಕಾರ್ಡ್, ತಂದೆಯ ಆಧಾರ್ ಕಾರ್ಡ್ ಮತ್ತು ತಂದೆಯ ಎಲೆಕ್ಷನ್ ಕಾರ್ಡ್ ಅಂದ್ರೆ I D card, ಮಗುವಿನ ಟಿ ಸಿ, ಶಾಲಾ ದಾಖಲಾತಿ ಇವೆಲ್ಲವೂ ಕೂಡ ಯಾವ ಜಿಲ್ಲೆಯಲ್ಲಿ ಮಗು ಓದ್ತಾ ಇರ್ತಾನೋ ಅದೇ ಜಿಲ್ಲೆಯಲ್ಲಿ ಇರಬೇಕು. ನವೋದಯ ಅರ್ಜಿ ಹಾಕ್ಬೇಕಂದ್ರೆ ಮಗುವಿನ ಆಧಾರ್ ಕಾರ್ಡು ಇರಬೇಕು, ಅದೇ ಜಿಲ್ಲೆಯದ್ದಾಗಿರ್ಬೇಕು, ತಂದೆಯ ಆಧಾರ್ ಕಾರ್ಡ್ ಅದೇ ಜಿಲ್ಲೆಯದ್ದಾಗಿರ್ಬೇಕು, ತಂದೆಯ I D card ಅದೇ ಜಿಲ್ಲೆ ಆಗಿರ್ಬೇಕು, ಆ ಮಗು ಮತ್ತು ಅದೇ ಜಿಲ್ಲೆಯಲ್ಲಿ ವಾಸವಾಗಿರ್ಬೇಕು. ಫಾರ್ ಎಕ್ಸಾಂಪಲ್, ಈ ಬಳ್ಳಾರಿ ಜಿಲ್ಲೆಯಲ್ಲಿ ಆ ಮಗುವಿನ ಆಧಾರ್ ಕಾರ್ಡ್ ಇದ್ದು ರಾಯಚೂರು ಜಿಲ್ಲೆಯಲ್ಲಿ ಆ ಮಗುವಿನ ಟಿ ಸಿ ಇದ್ರೆ ಆನ್ಲೈನ್ ಅಪ್ಲಿಕೇಶನ್ ಹಾಕೋದಕ್ಕೆ ಬರೋದಿಲ್ಲ. ಎಕ್ಸಾಂಪಲ್, ರಾಯಚೂರು ಜಿಲ್ಲೆಯಲ್ಲಿ ಆ ಮಗುವಿನ ಆಧಾರ್ ಕಾರ್ಡ್ಗಳು ಎಲ್ಲ ದಾಖಲೆಗಳು ಅಲ್ಲಿದ್ದು ಬಳ್ಳಾರಿ ಜಿಲ್ಲೆಯಲ್ಲಿ ಮಗು ಓದ್ತಾ ಇದ್ರೆ ಅಂತ ಮಕ್ಕಳಿಗೆ ಆನ್ಲೈನ್ ಅಪ್ಲಿಕೇಶನ್ ಹಾಕೋದಕ್ಕೆ ಬರೋದಿಲ್ಲ. ಹಾಗಾಗಿ ಈ ಒಂದು ಪಾಯಿಂಟ್ಗಳನ್ನ ತಾವೆಲ್ಲರೂ ಜ್ಞಾಪಕದಲ್ಲಿ ಇಟ್ಕೊಳ್ರಿ ಅಂತ ಹೇಳ್ತಾ.
ಹೆಚ್ಚಿನ ಮಾಹಿತಿಗಾಗಿ double nine double zero double seven eight nine four nine ಈ ನಂಬರ್ಗೆ ಆದರೂ ಕಾಂಟ್ಯಾಕ್ಟ್ ಮಾಡ್ಬೋದು. Seven three five three double three two five four six ಈ ನಂಬರ್ಗೆ ಆದರೂ ತಾವುಗಳು ಕಾಂಟ್ಯಾಕ್ಟ್ ಮಾಡಿ ಇನ್ನು ಹೆಚ್ಚಿನ ವಿವರಣೆಯನ್ನು ತಿಳಿದುಕೊಳ್ಳಿ ಅಂತ ಹೇಳ್ತಾ ನನ್ನ ಒಂದು ಎರಡು ಮಾತು.